ಪ್ರಾರಂಭವಾಗಿದೆ. ಪೂರ್ವ ಮುಂಗಾರು ಪ್ರಾರಂಭದಿಂದ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಮಧ್ಯ ಕರ್ನಾಟಕ ಹಾಗೂ ಕರಾವಳಿ ಕರ್ನಾಟಕ ಹೀಗೆ ರಾಜ್ಯದ 30 ಜಿಲ್ಲೆಯಲ್ಲಿಯೂ ಕೂಡ ಸತತವಾಗಿ 3 ತಿಂಗಳ ಕಾಲ ಮಳೆ ಪ್ರಾರಂಭವಾಗಿದೆ. ರೈತರು ಬೆಳೆದ ಮುಂಗಾರು ವಿವಿಧ ಬೆಳೆಗಳಾದ ಹೆಸರು, ಈರುಳ್ಳಿ, ಮೆಣಸಿನಕಾಯಿ, ತೊಗರಿ, ಸೂರ್ಯಕಾಂತಿ ಹಾಗೂ ಮೆಕ್ಕೆಜೋಳ ಅತಿಯಾದ ಮಳೆಯಿಂದ ಬೆಳೆಗಳಿಗೆ ಕಳೆ ರೋಗ ಅಂದ್ರೆ ಕೊಳೆಯುವಿಕೆ ಹಾಗೂ ನೀರು ನಿಂತು ಹಾಳಾಗಿದ್ದು ಮತ್ತು ಕಸ ಕಳೆ ವೇಗವಾಗಿ ಬೆಳೆದಿದ್ದು ಬೆಳೆಗಳಿಗೆ ಸಾಕಷ್ಟು ನಷ್ಟ ಅನುಭವಿಸಿದೆ.
80% ಹಾಳಾಗ್ಬಿಟ್ಟದ ಬೆಳೆ, ಏನಿಲ್ಲ ಇಲ್ಲಿ.
ರೈತರು ಬೆಳೆದ ವಿವಿಧ ಬೆಳೆಗಳು ಹಾನಿಯಾಗಿ ಅಪಾರ ಪ್ರಮಾಣದ ನಷ್ಟ ತುಂಬಿಕೊಡಬೇಕು. ಇಲ್ಲಿಯವರೆಗೂ ಕೂಡ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ರೈತರ ನೆರವಿಗೆ ಬಾರದೆ ನಿರ್ಲಕ್ಷ್ಯ ವಹಿಸಿವೆ. ತಕ್ಷಣ ಜಂಟಿ ವೈಮಾನಿಕ ಸಮೀಕ್ಷೆ ನಡೆಸಿ ಬೆಳೆ ಪರಿಹಾರ ಒದಗಿಸಬೇಕು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಡಿ ವಿಮಾ ಹಣವನ್ನು ಬಿಡುಗಡೆಗೊಳಿಸಬೇಕು. 2024 ಮತ್ತು 25ನೇ ಸಾಲಿನ ರೈತರು ಪಡೆದ ವಿವಿಧ ಸೊಸೈಟಿಯಲ್ಲಿ ಪ್ರಾಥಮಿಕ ಸೇವಾ ಸೊಸೈಟಿ ಮತ್ತು PLD bank ಹಾಗೂ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಬ್ಯಾಂಕ್ ಸಾಲ ಬೆಳೆ ಸಾಲವನ್ನು ಮನ್ನಾ ಮಾಡಬೇಕು. ರಾಜ್ಯ ಸರ್ಕಾರದಿಂದ ತಕ್ಷಣ ವೈಮಾನಿಕ ಸಮೀಕ್ಷೆ ನಡೆಸಿ ಕೇಂದ್ರ ಸರ್ಕಾರದ ಗಮನ ಸೆಳೆಯಬೇಕು. ಮೇಲ್ಕಾಣಿಸಿದ ವಿವಿಧ ಬೇಡಿಕೆಗಳು ತಕ್ಷಣವಾಗಿ ಪ್ರಾರಂಭಿಸಬೇಕೆಂದು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವು ನವಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿವೆ.
ಬರೀ ಪೇಪರ್ನಾಗ ಅದಕ್ಕೆ ಹೆಚ್ಚು ಮಾಡಿವಿ 250, ಕಡ್ಲಿಗೆ 350 ಹೆಚ್ಚು ಮಾಡಿವಿ, ಎಳ್ಳಿಗೆ 400 ಹೆಚ್ಚು ಮಾಡಿವಿ ಅಂತ ಬರೀ ಇದನ್ನೇ ಹೇಳ್ಕೊಂತಾರ. ಅದು ಎಲ್ಲಿ ಎಲ್ಲಿ ಜಾರಿಗೆ ಬಂದದ ಅದು? ಈ ಹೆಸರು ಕ್ಷೇತ್ರ, ಹೆಸರು ಬೆಳೆ ಅಂದ್ರೆ ತಿಂಗಳಗಟ್ಲೆ 3 ತಿಂಗಳ ಇಡಕ್ ಬರ್ತಾ, ರಾಶಿ ಆದ 8-10 ದಿವಸಕ್ಕೆ ಬುರುಬುರು ಹೆಚ್ಚು ಬಿಡ್ತದ. ಅದು ಯಾವಾಗ ತಗೊಂತಾರ ಅದನ್ನ? ಯಾವಾಗ ತಗೊಳೋದು ಅದನ್ನ? ಬೆಳೆ ರೈತರು ಬೆಳೆ ಬಂದಾಗನ ಅವ್ರು ತಗೋಬೇಕು, ಸರ್ಕಾರದವ್ರು ಅದನ್ನ ಮಾಡ್ಬೇಕು. ಈ ಇವತ್ತಿನ ತನಕ ಅದ್ರ ಬಗ್ಗೆ ಎಲ್ಲಿ ಚಕಾರನೇ ಇಲ್ಲ. ಅದಕ್ಕ ಯಾರು ತೋಟಗಾರಿಕೆ ಇಲಾಖೆದ ಮಂತ್ರಿ ಹೇಳ್ತಿಲ್ಲ, ಆಮೇಲೆ ಕೃಷಿ ಸಚಿವರು ಹೇಳ್ತಿಲ್ಲ, ಏನಿಲ್ಲ, ಇಲ್ಲಿ ಸುಮ್ ಕೂತ್ಕೊಳ್ಳೋದು. ಈಗ ಈ ಕರ್ನಾಟಕದೊಳಗ ಅತ್ಯಂತ ನಿರ್ಲಕ್ಷ್ಯ ಒಂದು ಏರಿಯಾ ಅಂದ್ರ ನಮ್ಮ ಉತ್ತರ ಕರ್ನಾಟಕದ ಏರಿಯಾ. ಇದ್ರ ಬಗ್ಗೆ ಏನು ಯಾರಿಗೂ ಕಾಳಜಿ ಇಲ್ರಿ. ಎಲ್ಲಾ ಲಾಭಗಳು ಎಲ್ಲಾ ಹೋಗ್ತಾನೆ ದಕ್ಷಿಣ ಕರ್ನಾಟಕಕ್ಕೆ ಹೋಗ್ತಾವ. ಆದ್ರೆ ಬರ್ತಕ್ಕಂಥ ಉತ್ಪನ್ನಗಳು ಉತ್ತರ ಕರ್ನಾಟಕ ತಗೊಂಡ್ ಹೋಗ್ತಾರ, ಎಲ್ಲವೂ ದಕ್ಷಿಣ ಕರ್ನಾಟಕಕ್ಕೆ ಖರ್ಚು ಮಾಡ್ತಾರ. ಅಲ್ಲಿ ಇದು ಒಂದ್ ನಮೂನಿ ಮಲತಾಯಿ ಧೋರಣೆ ಇದ್ದಂಗೆ ಇದು ಉತ್ತರ ಕರ್ನಾಟಕ ಅಂತಾರ. ಎಲ್ಲಾ ಲಾಭಗಳು ಅಲ್ಲಿಗೆ ಹೋಗು, ಎಲ್ಲಾ ಉತ್ಪನ್ನಗಳು ಅಲ್ಲಿಗೆ ಹೋಗು, ಇಲ್ಲಿ ಆದ್ರೆ ಏನು ಇಲ್ಲ ಇಲ್ಲ. ನೋಡ್ರಿ, 2023-24ರೊಳಗಿರ್ತಕ್ಕಂಥ ಬೆಳೆ ಹಾನಿ ಪರಿಹಾರ ಕೊಟ್ಟಿಲ್ಲ. ಏನು ಈ ಯೂಟ್ಯೂಬರ್ಗಳು ಸುಮ್ ಸುಮ್ಕ ನೀವು ಯೂಟ್ಯೂಬ್ ನೋಡ್ರಿ, ಎಷ್ಟೋ ಲಕ್ಷ ಸಾಲ ಮನ್ನಾ ಅಂತ ಬ್ರೇಕಿಂಗ್ ನ್ಯೂಸ್ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳ್ಕೊಂತಾವ. ಯಾರು ಹೇಳ್ಯಾರ? ಯಾರು ಕೃಷಿ ಮಂತ್ರಿ ಹೇಳೋನು, ಮುಖ್ಯಮಂತ್ರಿ ಹೇಳೋನು, ಗೃಹ ಮಂತ್ರಿ ಹೇಳೋನು, ಯಾರು ಹೇಳ್ಯಾರ? ಅಧಿಕೃತವಾಗಿ ಏನೈತಿ? ಇದ್ರ ಬಗ್ಗೆ ಯಾರು ಕ್ರಮ ತಗೊಂತಾರ? ಇದು ಖರೆ ಅನ್ಬೇಕು, ಸುಳ್ಳು ಅನ್ಬೇಕು? ಇದು ಇದನ್ನ ಯಾರು ವಿಚಾರ ಮಾಡ್ತಾರ? ಇದು ಸಂಬಂಧಿಸಿದವ್ರು ಯಾರ ಹೊತ್ಕೊಂಡಿದ್ದೆ ಆಗ್ತದ, ಹೊತ್ಕೊಂಡಿದ್ದೆ ಮಾಡ್ಕತ್ತಾರ ಗೊತ್ತಾಗೋದು. ಇಲ್ಲಿ ಪೇಪರ್ ನೋಡಿದ್ರೆ ಅದ್ರ ಬಗ್ಗೆ ಏನು ವಿಷಯನೇ ಇಲ್ಲ ಸಾಲ ಮನ್ನಾದ ಬಗ್ಗೆ. ಅದಕ್ಕೆ ಸತ್ಯದ ಒಂದು ವಿಷಯಗಳನ್ನು ಪತ್ರಿಕಾ ಮಾಧ್ಯಮದವರು ಮತ್ತು ಯೂಟ್ಯೂಬರ್ಗಳು ಬರೀಬೇಕಾಗ್ತದೆ. ಸುಮ್ ಸುಮ್ನೆ ಏನಾರ ಹೇಳಿ ಏನಾರ ಹೇಳಿ ರೈತರನ್ನ ಜನರನ್ನ ದಾರಿ ತಪ್ಪಿಸುವಂತ ಒಂದು ಕೆಲಸ ಮಾಡಬಾರ್ದು ಅವರು. ಅದಕ್ಕೆಲ್ಲರೂ ರೀತಿಯಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡಿದ್ರೆ ಬಹಳ ಸಂತೋಷ ಅನ್ಸುತ್ತೆ. ಎಲ್ಲಾ ಈ ತಾಲೂಕು ತುಂಬಾ, ಜಿಲ್ಲಾ ತುಂಬಾ.
ಇವತ್ತು ನಮ್ಮ ಭಾರತ ದೇಶದ ನಾವು ಏನ್ ಕಾಣ್ತೀವಿ ಅಂತಂದ್ರ, ರೈತರಿಗೆ ಬಹಳ ಪ್ರಾಮುಖ್ಯ ಕೊಡುವಂತ ದೇಶ ಯಾವುದು ಇದ್ರೆ ಅದು ಭಾರತ ದೇಶ ಅಂತ ನಾವು ಕಳ್ಕೊಂಡ್ ಬರ್ತೀವಿ. ಇವತ್ತು ನಮ್ಮ ಭಾರತ ದೇಶದಲ್ಲಿ ಸುಮಾರು ಕನಿಷ್ಠ ಲಕ್ಷಕ್ಕೂ ಅಧಿಕ, 3-4 ಲಕ್ಷಕ್ಕೂ ಅಧಿಕ ಹಳ್ಳಿಗಳು ಅದಾವ. ಆ ಹಳ್ಳಿಗಳಲ್ಲಿ ಪ್ರಮುಖ ಒಂದು ಕಾರ್ಯಕ್ರಮ ಏನು ಅಂತಂದ್ರ, ಎಲ್ಲಾರು ವ್ಯವಸಾಯ ಮಾಡೋ ಮುಖಾಂತರ ಅವರ ಕೆಲಸವನ್ನ, ಆದಾಯನ ಮಾಡುವಂತ ಕೆಲಸವನ್ನ ನಮ್ಮ ರೈತಾಪಿ ವರ್ಗ ಮಾಡ್ಕೊಂಡ್ ಬರುವಂತದ್ದು. ಈ ಒಂದು ಭಾರತ ದೇಶದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲಾ ಮತ್ತು ಬೆಳಗಾವಿ ಜಿಲ್ಲಾ ಆಗಿರ್ಬೋದು, ಈಗ 2-3 ತಿಂಗಳಿಂದ ಬಹಳ ಅತ್ಯಂತ ಮಳೆಯಾಗಿ ಅತಿವೃಷ್ಟಿಯಾಗಿ ಇರ್ತಕ್ಕಂಥ ಎಲ್ಲಾ ಬೆಳೆ ಹಾಗೆ ಎಲ್ಲ ಎಷ್ಟೆಷ್ಟು ನೂರಾರು ಎಕರೆ ಹೆಕ್ಟೇರ್ಗಳು ಎಕರೆಗಳೆಲ್ಲ ಹಾನಿಯಾಗಿರುವಂತದ್ದು. ವಿಶೇಷವಾಗಿ ನಿನ್ನೆ ಮೊನ್ನೆ ಪತ್ರಿಕೆ ಒಳಗೆ ನಾವೆಲ್ಲ ನೋಡ್ಬೋದು, ಈ ವರ್ಷ ವಾಡಿಕೆಗಿಂತ 2-3 ತಿಂಗಳ ಮುಂಚಿತವಾಗಿ ಮಳೆ ಬಂದಂತ ಪತ್ರಿಕೆ ಕೂಡ ಬಂದೈತೆ. ಇವತ್ತು ಮೊನ್ನೆ ಓದಿದೆ ನಾನು, ಆ ಪತ್ರಿಕೆ ಕೂಡ ಬಂದಿತ್ತು. ಅದು ನನಗ ಸಿಗ್ಲಿಲ್ಲ, ಹುಡುಕಾಡಿದ ಬೆಳಗ್ಗೆ ಅದಿದ್ರೆ ತಮ್ಗೆ ಕೊಡ್ತಿದ್ದೆ. ಆದ್ರೆ ಅನಿವಾರ್ಯ ಏನಾಗಿದೆ ಅಂತಂದ್ರ, ಅದನ್ನ ನಾವ್ ಏನ್ ಮಾಡ್ಬೇಕಂತ ಅದು ಕೇವಲ ಪತ್ರಿಕೆ ಒಳಗಷ್ಟೇ ಆಗ್ಬಾರ್ದು. ಅದು ಏನಾಗ್ಬೇಕು ಅಂತಂದ್ರ, ಒಂದು ರೈತ ಮುಖಂಡರಾಗಿರ್ಬೋದು, ಆ ಸಚಿವರಾಗಿರ್ಬೋದು, ಸ್ಥಳೀಯ ಪ್ರತಿನಿಧಿಗಳಿಗೆಲ್ಲ ತಲುಪಿಸ್ಬೇಕು ಅವ್ರಿಗೆ. ಯಾಕಂತಂದ್ರ ಕೇವಲ ಪತ್ರಿಕೆಗೆ ಬಂದಾಗ ಮಾತ್ರ ಅದು ಕೆಲಸ ಆಗಂಗಿಲ್ಲ. ಅದು ಎಷ್ಟು ಬೇಗ ತ್ವರಿತವಾಗಿ ಕೆಲಸ ಆದಾಗ ಮಾತ್ರ ಒಬ್ಬ ರೈತರಿಗೆ ನಾವು ಅನುಕೂಲ ಆಗುತ್ತೆ ಇವತ್ತು. ಯಾಕೆ ಅಂತಂದ್ರೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ನಮ್ಮ ರೈತರಿಗೆ ಒಂದು ದೇಶದ ಬೆನ್ನೆಲುಬು ಅಂತ ಕರಿತೀವಿ ಇವತ್ತು. ಯಾಕೆ ದೇಶದ ಬೆನ್ನೆಲುಬು ಅಂತ ಕರಿತೀವಿ ಅಂತಂದ್ರ, ಇವತ್ತು ನಾವೆಲ್ಲ ಹೊಟ್ಟೆಗೆ ಮಾಡುವಂಥದ್ದು ಅನ್ನವನ್ನು ತಿಂತೀವಿ ಅಂತ ಕೊಡೋದು ಯಾರು ಅಂತಂದ್ರ ರೈತನೇ ಮಾತ್ರ ಕೊಡುವಂಥದ್ದು. ಆತನೇ ಏನು ಕೆಲಸ ಇಲ್ಲಾರ್ದ ಸುಮ್ ಖಾಲಿ ಕುಂತಂದ್ರ ನಾವು ಕೂಡ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ರೈತರಿಗೆ ಏನ್ ಮಾಡ್ಬೇಕಂತಂದಾಗ, ಇವತ್ತೆಲ್ಲ ಯಾರೇ ದೊಡ್ಡ ದೊಡ್ಡ ನಟರು ಇರ್ಬೋದು, ದೊಡ್ಡ ದೊಡ್ಡ ಮುಖಂಡರು ಇರ್ಬೋದು, ಸಚಿವರು ಇರ್ಬೋದು, ಕರ್ನಾಟಕ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ರೈತರಿಗೆ ಕಷ್ಟ ಅಂತ ಬಂದಾಗ ನಾವೇನ್ ಮಾಡ್ಬೇಕು, ಮುಂದೆ ಧಾವಿಸ್ಬೇಕು ಇವತ್ತು. ಅದನ್ನ ಬಿಟ್ಟು ಏನ್ ಮಾಡ್ತೀವಿ ನಾವು, ರೈತರ ಅಂದ ಕೂಡಲೇ ಬಹಳ ಕೀಳಾಗ್ ಕಾಣ್ತೀವಿ. ಅದನ್ನ ಇವತ್ತು ಹೆಂಗೈತೆ ಅಂತಂದ್ರ, ರೈತರ ಕಷ್ಟ ಬಹಳ ಶೋಚನೀಯ ಸ್ಥಿತಿಗೆ ಹೋಗಿದೆ ಇವತ್ತು. ಯಾಕೆ ಅಂತಂದ್ರ ಇವತ್ತು ರೈತರ ಕೆಲಸ ಏನಂತಂದ್ರ, ಬೆಳಗಿನ ಸಾಯಂಕಾಲ ಹೊಲಕ್ ಹೋಗಿ ಆ ಕೆಲಸ ಮಾಡ್ಕೊಂಡ್ ಬಂದಾಗ ಮಾತ್ರ, ರಾತ್ರಿ ಬಂದ್ ನೆಮ್ಮದಿಯಿಂದ ಮಲ್ಕೊಂಡಾಗ ಮಾತ್ರ ಆತನ ನೆಮ್ಮದಿ ಸುಖ ಸಿಗುತ್ತ. ಅದನ್ನ ನಾವ್ ಏನ್ ಮಾಡ್ತೀವಿ ಅಂತಂದ್ರ, ಇವತ್ ಮಳೆ ಆದಾಗ ಪ್ರಕೃತಿ ವಿಕೋಪ ಆಗೋದ್ರಿಂದ ಇವತ್ತು ರೈತರಿಗೆ ಬಹಳ ಕಷ್ಟ ಆಗೈತಿ. ಅದನ್ನ ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಅಲ್ಲಿ ಬರುವಂತ ಎಲ್ಲಾ ಒಂದು ಆಡಳಿತ ಮಂಡಳಿ ಆಗಿರ್ಬೋದು ಮತ್ತು ಆ ಸಚಿವ, ಆ ಒಂದು ಪ್ರತ್ಯೇಕ ಸಚಿವರು ಕೂಡ ಅದನ್ನ ತಲೆಯಲ್ಲಿ ಮನದಟ್ಟು ಮಾಡ್ಕೊಂಡು ಅದನ್ನ ಒಂದು ಸಭೆಯನ್ನು ಮಾಡಿ ಏನೇನ್ ಎಷ್ಟೆಲ್ಲ ಒಂದು ವೈಮಾನಿಕ ಸಮೀಕ್ಷೆ ಮಾಡಿ ಎಷ್ಟೆಲ್ಲ ಒಂದು ಬೆಳೆ ಹಾನಿಯಾಗಿದೆ, ಎಷ್ಟು ಎಕರೆ ಅದಕ್ಕೆಲ್ಲ ಹಾನಿ ಆಗೈತೆ, ಅದಕ್ಕೆ ಎಷ್ಟೆಲ್ಲ ನಾವೆಲ್ಲ ನಷ್ಟವನ್ನು ಸಂಭವಿಸ್ಬೇಕು, ಎಷ್ಟು ಪರಿಹಾರ ಕೊಡ್ಬೇಕಂತ ಹೇಳ್ಕೊಂಡು ಅತಿ ಶೀಘ್ರವಾಗಿ ಅದನ್ನ ಒಂದು ಸರ್ಕಾರದಲ್ಲಿ ಅದನ್ನ ನಾವೆಲ್ಲ ಮನವಿ ಮಾಡಿ ಮತ್ತೆ ಅವ್ರಿಗೆ ಒತ್ತಾಯ ಮಾಡ್ಬೇಕು. ಯಾಕಂತಂದ್ರ ಅವ್ರ ನೂರಾರು ಕೆಲ್ಸ ಇರ್ತಾವು, ನಾವೆಷ್ಟು ಬಲ ಪ್ರದರ್ಶನ ಮಾಡಿ ಅವ್ರಿಗೆ ಒತ್ತಾಯ ಕೊಡ್ತೀವಿ, ಎಲ್ಲಷ್ಟು ಅವ್ರಿಗೆಲ್ಲ ಒತ್ತಡ ಕೊಟ್ಟಾಗ ಮಾತ್ರ ಒಂದು ಕೆಲಸ ಬಹಳ ಬೇಗ ಆಗತ್ತ. ಆ ಕೆಲಸವನ್ನ ನಮ್ಮ ಮುಖಂಡರಾಗಿರ್ಬೋದು, ನಮ್ಮ ಊರಿನ ಎಲ್ಲಾ ಹಿರಿಯರೆಲ್ಲ ಸೇರ್ಕೊಂಡು ಆ ಕೆಲಸವನ್ನ ಮಾಡ್ಬೇಕಂತ ಹೇಳ್ಕೊಂಡು ತಮ್ಗೆಲ್ಲ ಈ ಒಂದು ಹೇಳಿ ತಮ್ಮ ಮಾತು ಮುಗಿಸ್ತೇನೆ. ತಮಗೆಲ್ಲ ಒಳ್ಳೇದಾಗ್ಲಿ.
ಸರ್ಕಾರಕ್ಕ ಒತ್ತಾಯಕ್ಕೆ ಈ ಪತ್ರಿಕಾಗೋಷ್ಠಿ ಕರೆದಿರೋದು ನಿಜ. ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಅಲ್ಲದೆ ನಮ್ಮ ಧ್ವನಿ ಒಗ್ಗೂಡಿದಾಗ ಮಾತ್ರ, ನಮ್ಮ ಧ್ವನಿ ಒಂದೇ ಆದಾಗ ಮಾತ್ರ ನಾವು ಏನನ್ನಾದರೂ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ನೀಡಿ ಕೊಡಮಾಡಿ ಹೋಗಲು ಸಾಧ್ಯ. ನಾವು ಇದೇ ತೆರನಾಗಿ ಹೋಗ್ಬಿಟ್ರಂತಂದ್ರೆ ಬರುವ ದಿನಮಾನಗಳಲ್ಲಿ ನಾವು ಯಾವ ರೀತಿಯ ಒಂದು ಯಾವುದೇ ಹಾನಿಗೆ ಪರಿಹಾರ ಕಾಣದೆ ನಮ್ಮ ಬದುಕನ್ನು ಅದೆಂತ ದುಸ್ಥಿತಿಯಲ್ಲಿ ಸಾಗಿಸುವಂತ ಹೋಗ್ತೀವಿ. ಮುಂದಿನ ಭವಿಷ್ಯದಲ್ಲಿ ನಮ್ಮ ಮಕ್ಕಳು ಇದಕ್ಕಿಂತ ಹೆಚ್ಚಿಗೆ ನೋವು ಪಡ್ತಕ್ಕಂತ ಬರ್ತಕ್ಕಂತ ಕಾಲ ದೂರ ಇಲ್ಲ ಅಂತ ಈ ಸಂದರ್ಭದಲ್ಲಿ ಭಾವಿಸ್ತೇನೆ. ಕೇವಲ ಪರಿಹಾರ ನೀಡೋದು ಉತ್ತರ ಕರ್ನಾಟಕದ ಭಾಗಕ್ಕೂ ದಕ್ಷಿಣ ಕರ್ನಾಟಕ ಭಾಗಕ್ಕೂ ಹೋಲಿಸಿದಾಗ ಅಜಗಜಾಂತರ ತಾರತಮ್ಯ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಅಲ್ಲೇ ಕರಾವಳಿ ಭಾಗಗಳಲ್ಲಿ ಕಾಫಿಗೆ ಏನಾದ್ರೂ ನಷ್ಟ ಆತಂದ್ರೆ ತಕ್ಷಣ ಹೆಚ್ಚಾಗುತ್ತ. ದಕ್ಷಿಣ ಕರ್ನಾಟಕದ ಭಾಗದಲ್ಲಿ ಬೆಳತಕ್ಕಂತ ಕೊಬ್ಬರಿ ಬೆಳೆ ಆಗಿರ್ಬೋದು, ಇನ್ನಿತರ ಬೆಳೆ ಆಗಿರ್ಬೋದು, ನದಿಗಳ ವಿಷಯಗಳು ಬಂದಾಗ ಕೃಷ್ಣಾ ನದಿ ಬಗ್ಗೆ ಆಗಿರ್ಬೋದು, ಅಲ್ಲಿ ಕಾವೇರಿ ನದಿ ಬಗ್ಗೆ ಅವ್ರ ಇಚ್ಛಾಶಕ್ತಿ ಆಗಿರ್ಬೋದು, ಎಲ್ಲದನ್ನೂ ಕೂಡ ಅತಿಯಾದಂತ ಮಲತಾಯಿ ಧೋರಣೆ ಯಾವಾಗಲೂ ನಡೆದುಕೊಂಡು ಬಂದೈತೆ. ಈ ಬೆಳೆಹಾರ ಪರಿಹಾರ ಕೊಡಿಸುವಲ್ಲಿನ ಆಗಿರ್ಬೋದು, ನಮ್ಮ ಉತ್ತರ ಕರ್ನಾಟಕದ ಭಾಗದ ಬಗ್ಗೆ ಆಗಿರ್ಬೋದು, ಇಲ್ಲಿಯ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ಧೋರಣೆವೇ ಕಾರಣ. ಇವರು ಯಾವತ್ತೂ ಅಧಿವೇಶನ ಸಂದರ್ಭಗಳಲ್ಲಿ, ಅಧಿವೇಶನ ಸಮಯಗಳಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಮೊಸಳೆ ಕಣ್ಣೀರು ಒರೆಸಿ ಸದನದಲ್ಲಿ ಮಾತಾಡಿದಂತೇಳಿ ನಮ್ಗೆ ಆಕರ್ಷಣೆ ಆಗಿ ನಮ್ಮ ಬಗ್ಗೆ ಮಾತಾಡಿದ್ರು, ನಮ್ಮ ಭಾಗದ ಬಗ್ಗೆ ಮಾತಾಡಿದ್ರಂತ ಆ 2 ದಿನ ಮಾತ್ರ ನಾವು ಖುಷಿ ಪಡ್ತೀವಿ. ಆ 2 ದಿನ ಮಾತಾಡಿ ನಮ್ಗೆ ಖುಷಿ ಪಡಿಸಿ ಸುಮ್ಮನೆ ಮಾಡ್ಬಿಡ್ತಾರ. ಯಾರು ಇವ್ರು ಏನು ಮಾಡಂತ ಸಂದರ್ಭದಲ್ಲಿ ಇವ್ರು ಯಾರು ಏನು ಮಾಡ್ತಕ್ಕಂತ ಮನಸ್ಥಿತಿಯ ಜನಪ್ರತಿನಿಧಿಗಳು ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಿಂದೆನೂ ಆಗ್ತಿಲ್ಲ, ಈಗನೂ ಆಗ್ತಿಲ್ಲ ಅಂತ ಹೇಳಿ ನನಗೆ ಬಹಳ ಅಂಕ ಒಂದು ನೋವಿನ ವಿಷಯ ಅನ್ಸುತ್ತೆ. ಅದೇ ಅಧಿವೇಶನದಾಗ 2 ದಿವಸ ಮಾತಾಡ್ಬಿಟ್ರು ಇವರು. ಉತ್ತರ ಕರ್ನಾಟಕದ ಪಕ್ಷಾತೀತವಾಗಿ ಎಂದೂ ಒಬ್ಬ ಶಾಸಕರು ಪಕ್ಷಾತೀತ ಒಂದು ಸಭೆ ಮಾಡಲ್ಲ ಇವ್ರು. ಅವ್ರಿಗೆ ಎಷ್ಟು ಐತಿ ಅಷ್ಟು ಬಿಸಿ ಮುಟ್ಟುತ್ತ. ಪರಿಹಾರ ಕೊಡಿಸೋದ್ ನಿಟ್ಟಿನಲ್ಲಿ ಆಗಿರ್ಬೋದು, ಅಭಿವೃದ್ಧಿ ವಿಷಯದಲ್ಲಿ ಯಾರೇನು ಮಾಡ್ತಾ ಇಲ್ಲ. ಇದು ಹೋರಾಟ ತೀವ್ರತೆ ಪಡೆದುಕೊಂಡು ಇದಕ್ಕೊಂದು ವ್ಯವಸ್ಥಿತವಾದಂತ ಹೋರಾಟ ಮನೋಭಾವವುಳ್ಳಂತ ಅನೇಕರಿದ್ದಾರೆ. ಕೃಷ್ಣ ಜಾರಕಿಹೊಳಿ ಅಂತ ಅವರು ಇವರು ನೀವು ಎಲ್ಲದಕ್ಕೂ ಪರಿಹಾರ ಕೇಳ್ತಕ್ಕಂತ ಸಂದರ್ಭ ಒದಗಿ ಬಂದಂತ ಅನಿವಾರ್ಯತೆ. ಕೇವಲ ಈ ಮುಂಗಾರಿ ಅತಿವೃಷ್ಟಿ ಆಯ್ತು, ಈ ಮುಂಗಾರಿಗೆ ಪರಿಹಾರ ಕೊಡುವುದನ್ನ ಅಷ್ಟೇ ಅಲ್ಲ, ಎಲ್ಲವೂ ವ್ಯವಸ್ಥಿತವಾಗಿ ನಾವು ವಂಚನೆಗೊಳಗಾಗ್ತಾ ಇದ್ದೇವೆ. ಇವ್ರ ನಮ್ಮನ್ನು ಮುಗ್ಧ ಅಮಾಯಕ ಮಾಡ್ತಾರ, ನಮ್ಮನ್ನು ಬಲಿಪಶು ಮಾಡ್ತಾರೆ. ಈ ವ್ಯವಸ್ಥೆ ನಿರಂತರವಾಗಿ ಹೋಗುತ್ತಾ.
ಆಗ್ತಕ್ಕಂತ ನೀರಾವರಿಗಳು ಕೂಡ ಎಲ್ಲಿಗೆ ಬಂತನ್ನೋ ಪರಿಸ್ಥಿತಿ ತಮ್ಮೆಲ್ಲರಿಗೂ ಗೊತ್ತೈತೆ. ಬಹಳ ಮಾತಾಡ್ತು ಅಂತಂದ್ರ ವಿಷಯಾಂತರ ನಾವ್ ಎರ್ತೋತೀವಿ ಏನೋ ಮಾತಾಡಿದ್ ಅಂತ ನಾನು ಅದನ್ನ ಅಪವಾದ ಹೊತ್ಕೊಂಡು ಹೋಗಕ್ಕೆ ನಾನು ರೆಡಿ ಇಲ್ಲ. ಈ ಒಂದು ಹಕ್ಕೊತ್ತಾಯಕ್ಕೆ ನೀವು ಯಾವುದೇ ರೀತಿ ದೃಢವಾದ ಹೆಜ್ಜೆ ಇಟ್ಟಲ್ಲಿ ನಾವು ಕೂಡ ನಿಮ್ ಜೊತೆಗೆ ಯಾವತ್ತೂ ಇರ್ತೀವಿ. ಇದ್ರ ಮುಟ್ಟಿಸ್ಬೇಕಾಗೈತೆ. ಭಯಂಕರ ದುಸ್ಥಿತಿ ಆಗೈತೆ. ತೊಗರಿ ಅಂತರು ಎಲ್ಲ ಹಾಳಾಗಿ ಹೋಗ್ಬಿಟ್ಟವ. ಉಳ್ಳಾಗಡ್ಡಿ ಎಲ್ಲ ಕಸ ಬಿದ್ದು ಅದರಿಂದನೂ ನಾವೇನು ನಿರೀಕ್ಷೆ ಮಾಡಕ್ ಸಾಧ್ಯ ಇಲ್ಲ. ಕೇವಲ ನಾವು ಇಷ್ಟು ಒಂದು ದಿನದ ಪತ್ರಿಕಾಗೋಷ್ಠಿ ಮಾಡಿ ನಾವು ಒತ್ತಾಯ ಮಾಡೋದ್ರಿಂದ ನಮಗ್ ಕಣ್ಣು ತೆಗೆಯೋದಿಲ್ಲ. ನಮ್ಮನ್ನು.